ಇವತ್ತು ನೋಡಿ,
ಅತ್ಯಂತ ಕೈ ಮುಗಿದು ಅತ್ಯಂತ ವಿನಂತಿಯಿಂದ
ದಯವಿಟ್ಟು ನೀವು ಹಠ ಮಾಡಬೇಡಿ.
ಅಧ್ಯಕ್ಷರೇ, ನಾನು ವಿರೋಧ ಪಕ್ಷದ ನಾಯಕರಿಗೆ ಅತ್ಯಂತ ಹೃದಯಪೂರ್ವಕವಾಗಿರ್ತಕ್ಕಂಥ ವಿನಂತಿಯನ್ನು ಮಾಡ್ಕೋತೇನೆ.
ಸರ್ವಾಧಿಕಾರಿ ಧೋರಣೆ ಮಾಡ ಇಷ್ಟು ಸರ್ವಾಧಿಕಾರಿ ಧೋರಣೆ ಇದು. ಹಿಂಗ್ ಮಾಡಿದ್ರೆ ಹೆಂಗೆ? ಹಿಂಗ್ ಮಾಡ್ಕೊಂಡು ಹೋದ್ರೆ ವಿರೋಧ ಪಕ್ಷ ಮಾಡ್ತಾ ಇರೋದು ನೀವು ಅಷ್ಟಕ್ಕೆ ನೀವು ನಡ್ಸ್ಕೊಂಡು ಹೋಗ್ತಾ ಇದ್ರೆ ಇದು ಹೆಂಗೆ?
ದಯವಿಟ್ಟು ನಿಮ್ಮ ಪ್ರತಿಭಟನೆಯನ್ನ ಮುಂದುವರಿಸುವಂತೆ. ಈ ಭಾಗದ ಸಮಸ್ಯೆ ಏನಿದೆ, ಕಬ್ಬಿನ ಅತ್ಯಂತ ಗಂಭೀರವಾಗಿರ್ತಕ್ಕಂಥ ಸಮಸ್ಯೆ, ಈ ಸಮಸ್ಯೆ ಬಗೆಹರಿದ ತನಕ ಆದ್ರೂ ಶಾಂತತೆಯನ್ನು ಇರಬೇಕು ಅಂತ ಹೇಳಿ ನಾನು ಪ್ರಾರ್ಥನೆ ಮಾಡ್ತೀನಿ.
ಆಯ್ತು ಮಾಡಿ. ನಾಳೆ ಮೊದ್ಲೆಲ್ಲ ಪೇಪರ್ ಹಚ್ಚಿದ್ರಲ್ಲ ಹಂಗ ಎಲ್ಲ ಮಾಡ್ಬೇಕಾಗ್ತದೆ ಇನ್ನಷ್ಟೇ. ಇದೆಲ್ಲ ಸರಿ ಇಲ್ಲ.
ದಯವಿಟ್ಟು ಅಶೋಕಣ್ಣ, ಅಶೋಕಣ್ಣ, ನಿನ್ ವಿರೋಧ ಪಕ್ಷದ ನಾಯಕರು, ಹಿರಿಯರು,
ಇದು ಬಹಳ ಧರಣಿಯಲ್ಲಿರುವಾಗ ನೀವು ಹಿಂಗ್ ಮಾಡಿದ್ರೆ ಏನ್
ಚರ್ಚೆ ಆಗ್ಬೇಕಾ ಬೇಡವಾ? ಎಷ್ಟು
ಅನುಭವಿಗಳು, ಹೇಳಿ
ಏನೋ
ದಿವಸ ಆಯ್ತು
ಸ್ವಲ್ಪ ಅವ್ರಿಗೆ.
ಬಿಲ್ಗಳು ಪಾಸ್ ಮಾಡ್ಕೊಂಡ್ರು ಮಾತಾಡ್ಲಿ.
ನೀವೇ ಹೇಳಿ. ಪ್ರತಿ ದಿವಸ ಮುಂದೆ ಹಾಕೊಂಡು,
ಮಹೇಶ್ ಹೇಳಿ ಅವ್ರಿಗೆ,
ಧರಣಿ ಮಾಡುವಾಗ ನೀವು ಯಾರ ಪರವಾಗಿ ಯಾರು ಮಾತಾಡ್ತಾ ಇದ್ದೀರಾ?
ಪ್ರತಿ ದಿವಸ ಮುಂದೆ ಹಾಕೊಂಡು ನಾನು ಏನ್ ಮಾಡುದು?
ನೀವು
ಪ್ರತಿ ದಿವಸ ಚರ್ಚೆ.
ಯಾರು ಮಾತಾಡ್ತಾ ಇದ್ದೀರಾ?
ದಯಮಾಡಿ ಅಶೋಕಣ್ಣ, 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 ಕೈ ಮುಗಿದು ಪ್ರಾರ್ಥನೆ ಮಾಡ್ತೇನೆ.
ಆಡಳಿತ ಪಕ್ಷಕ್ಕೆ ಮಾತಾಡಂಗಿದ್ರೆ ಅವ್ರ ಮನೇಲಿ ಹೋಗಿ ಮಾತಾಡ್ಲಿ. ವಿರೋಧ ಪಕ್ಷಕ್ಕೆ ತಾನೇ ಮಾತಾಡೋದು. ಅದಕ್ಕೆ ವಿರೋಧ ಪಕ್ಷ ಐತೆ, ಕೂತ್ಕೊಳ್ಳಿ.
ದಯವಿಟ್ಟು 10 ನಿಮಿಷ, 10 ನಿಮಿಷ ಇಲ್ಲಿ ತನಕ ಎಲ್ಲ ಸಮಸ್ಯೆ ಬಂದಾಗ ಶಾಂತಿ ಇದ್ರಿ.
ವಿರೋಧ ಪಕ್ಷ ಇರುವಾಗ ನೀನೇನ್ ಮಾತಾಡೋದಿಲ್ಲ. ನಾವು ಧರಣಿ ಮಾಡುವಾಗ ಇಷ್ಟೊತ್ತು ಇರ್ಲಿಲ್ಲ ನಮ್ಗೆ. ಚರ್ಚೆ ಮಾಡಿ. ನಾವು ಧರಣಿ ಇರುವಾಗ ನಿಮ್ಗೆ ಇರ್ಲಿಲ್ಲ.
ಈ ಕಬ್ಬು ಬೆಳೆಗಾರರು ಬಂದಾಗ ಯಾಕೆ ಗಲಾಟೆ ಮಾಡ್ತಾ
ಒಳಗಡೆ ಕೂತ್ಕೊಳ್ಳಿ ನೀವು.
ಒಂದ್ ಮಾತು ಕೇಳಿದ್ರು ಧರಣಿ ಇರೋದ ಯಾಕಿದ್ದೀರಾ ಅಂತ
ಸವದಿ ನೀವು
ಇಲ್ಲಿ ತನಕ ಸಮಾಧಾನ
ಕೇಳಿದ್ರ ಧರಣಿ.
ಮಾತಾಡಿ.
ಇದ್ರಿ ನೀವು, ಇಲ್ಲಿ ತನಕ ಸಮಾಧಾನದಿಂದ ನಿಂತು ಕೂತೀರಿ, ವಿಶ್ರಾಂತಿ ತಗೊಂಡ್ರಿ.
ಸವದಿ ಅವ್ರೆ, ಸವದಿ ನೀವು ಮಾತಾಡಿ.
ಈ ಕಬ್ಬು ಬೆಳೆಗಾರದ ವಿಷಯ ಬಂದಾಗ ಮತ್ತೆ ಗಲಾಟೆ ಶುರು ಮಾಡ್ತಾ ಇದ್ರಿ.
ಈಗ ಧರಣಿ ಇರುವಾಗ ಇವ್ರಿಗೆ ನಮ್ ಬಗ್ಗೆ ಕಾಳಜಿ ಇಲ್ಲ, ಧರಣಿ ಇರುವಾಗ ಕಾಳಜಿ ಇಲ್ಲ.
ದಯವಿಟ್ಟು ಹಂಗ್ ಮಾಡಕ್ ಹೋಗ್ಬೇಡಿ. ನಿಮಗ್ ಕಬ್ಬು ಬೆಳೆಗಾರರ ನಿಮ್ಮ ಸಮಸ್ಯೆ ಅರ್ಥ ಆಗ್ತಾ ಇಲ್ಲ.
ಈಗ ಏಕಾಏಕಿ ಧರಣಿ ಕಾಳಜಿ ಬಂದ್ಬಿಡ್ತು ನಿಮ್ಗೆ.
ಕಬ್ಬು ಬೆಳೆಗಾರರ ಸಮಸ್ಯೆ ನಿಮ್ಗೆ ಅರ್ಥ ಆಗ್ತಾ ಇಲ್ಲ.
ಇಂಥ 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 ಇದ್ರಿಂದಾನೆ ದೌರ್ಜನ್ಯ ಮಾಡ್ತಾ ಇದ್ದೀರಾ ನೀವು, ಬಹಳ ದೌರ್ಜನ್ಯ ಮಾಡ್ತಾ ಇದ್ದೀರಾ.
ಹಾಗಾದ್ರೆ ನೀವು ಈ ಸಕ್ಕರೆ ಕಾರ್ಖಾನೆಯವ್ರ ಜೊತೆಗೆ ಮಿಂಗಲ್ ಆಗಿದ್ರಿ ಅಂತ ಹೇಳ್ಬೇಕಾಗುತ್ತೆ.
ದೌರ್ಜನ್ಯ ಬಹಳ ಇಂಥ ಗೂಂಡಾಗಿರಿ ಎಲ್ಲ ನಡೆಯಲ್ಲ, ಗೂಂಡಾಗಿರಿ ಎಲ್ಲ ನಡೆಯಲ್ಲ.
ನೀವು ಅವ್ರ ಜೊತೆ ಹೊಂದಾಣಿಕೆ ಮಾಡ್ಕೊತಾ ಇದ್ದೀರಿ ಅಂತ ಹೇಳ್ಬೇಕಾಗುತ್ತೆ. ನೀವೇನಾದ್ರೂ ಇದೇ ತರ ಮಾತಾಡಿದ್ರೆ ನೀವು ಕಬ್ಬು ಬೆಳೆಗಾರ ವಿರೋಧಿಗಳಾಗ್ತೀರಿ.
ನೋಡ್ತೀರಿ ನಾವು, ಬಹಳ ದಿನ ನಡೆಯಲ್ಲ ಇದೆಲ್ಲ.
ಸವದಿ ಅವರೇ, ಅವ್ರು ಸಹಕಾರ ಕೊಡ್ತಾರೆ.
ನಿಮಗ ಅರ್ಥ ಮಾಡ್ಕೋಬೇಕು.
ನೀವು ಪ್ರಾರಂಭ ಮಾಡಿ, ಅವ್ರು ಸಹಕಾರ ಕೊಡ್ತಾರೆ. ಇಷ್ಟು ಸಮಯ ಸಹಕಾರ ಕೊಟ್ಟಿದ್ದಾರೆ, ಇನ್ನು ಕೂಡ ಕೊಡ್ತಾರೆ. ನೀವು ಮಾತಾಡಿ.
ನಾನು ಅದಕ್ಕೆ ಕೈ ಮುಗಿದು ಕೇಳ್ತಾ ಇದ್ದೆ.
ಆಯ್ತು, ಸಹಕಾರ ಕೊಡ್ತಾರೆ. ಅವ್ರಿಗೆ ಕಾಲೇಜ್ ಇದೆ ಚರ್ಚೆ ಬಗ್ಗೆ, ಸಹಕಾರ ಕೊಡ್ತಾರೆ.
ಸನ್ಮಾನ್ಯ ಅಧ್ಯಕ್ಷರೇ, ಬಹುತೇಕ ಇಡೀ ರಾಜ್ಯದಲ್ಲಿ ಕಬ್ಬು ಹೆಚ್ಚು ಬೆಳೀತಕ್ಕಂಥ ಪ್ರದೇಶ ಯಾವುದಂದ್ರೆ ಅದು ಬೆಳಗಾಂ ಜಿಲ್ಲೆ.
ಆಯ್ತು, ನೀವು ಮುಂದುವರಿಸಿ.
ಅಂದ್ರ ಕಬ್ಬು ಬೆಳೆಗಾರ ಬೆಳಗಾವಿ ಜಿಲ್ಲೆಯನ್ನ ಧಿಕ್ಕಾರನ?
ಸಿದ್ದು ಲಕ್ಷ್ಮಣ್ ಸವದಿ ಮುಂದುವರಿಸಿ.
ಅಲ್ಲ ಅಲ್ಲ ಅಧ್ಯಕ್ಷರೇ, ಕೇಳಿ, ಇಡೀ
ಯಾಕೆ ಅವ್ರಿಗೆ ಉತ್ತರ ಕೊಡ್ತೀರಿ?
ಸಂವಿಧಾನ ವಿರೋಧಿ, ಸಂವಿಧಾನ ವಿರೋಧಿ, ಸಂವಿಧಾನ ವಿರೋಧಿ, ಸಂವಿಧಾನವನ್ನ
ರಾಜ್ಯದ ಕಬ್ಬು ಬೆಳೆಗಾರರಿಗೆ ಅವಮಾನ ಮಾಡ್ತಾ ಇದ್ದಾರೆ. ನಾನು ಬೆಳಗಾವಿ ಜಿಲ್ಲೆಯಲ್ಲಿ ಕಬ್ಬು ಬೆಳೆಗಾರ ಹೆಚ್ಚು ಬೆಳೀತಾರೆ ಅಂದ್ರೆ ಧಿಕ್ಕಾರ ಧಿಕ್ಕಾರ ಅಂತ ಹೇಳ್ತಾರೆ.
ಅವ್ರು ಸಹಕಾರ ಕೊಡ್ತಾರೆ, ನೀವು
ಇವ್ರ ನೀತಿನ ಇವ್ರದು?
ವಿರೋಧ ಮಾಡ್ತಾ ಇದ್ದಾರೆ.
ಮುಂದುವರಿಸಿ. ನೀವು ಮುಂದುವರಿಸ, ನೀವು ಪ್ರಸ್ತಾವಿಸಿ ಅವ್ರು ಸಹಕಾರ.
ಇವ್ರ ಜನ್ಮಕ್ಕೆ ನಾಚಿಕೆ ಆಗ್ಬೇಕು. ಇವ್ರಿಗೆ ಮಾನ ಮರ್ಯಾದೆ ಇದೆಯಾ?
ನೀವು ಕಬ್ಬು ಬೆಲೆಗಳ ಸಮಸ್ಯೆ
ಅಧ್ಯಕ್ಷರೇ,
ಇವ್ರ ಜನ್ಮಕ್ಕೆ
ಪ್ರಸ್ತಾವಿಸಿ ಅವ್ರು
ಬಹಳ
ನಾಚಿಕೆ ಆಗ್ಬೇಕು.
ಸಹಕಾರ ಕೊಡ್ತಾರೆ.
ಜ್ವಲಂತವಾದ ಸಮಸ್ಯೆ ಇದೆ ಅವ್ರಿಗೆ. ಈ ತರ ಮಾತಾಡಕತ್ರ ಅವ್ರು ಮಾತಾಡಲ್ಲ, ಅವ್ರು ಸುಮ್ಮನೆ ಅವ್ರು ಬಾಯಾಗಿರ್ತಾರೆ, ಇಲ್ಲ ಏನ್ ಗತಿ ಆಗ್ತದ?
ಬೆಳಗಾವಿ ಜಿಲ್ಲೆ ಕಬ್ಬು ಬೆಳೆಗಾರ ಧಿಕ್ಕಾರ ಅಂತ ಹೇಳ್ತಾ ಇದ್ದಾರೆ. ಕಬ್ಬು ನಿಮ್ಮನ್ನ ಅದೇ ಕಬ್ಬಿನಿಂದ ಜನ ಹೊಡೆದಾಕ್ತಾರೆ.
ಧಿಕ್ಕಾರ.
ಹೊರಗೆ ಹೋದ್ರೆ ನಿಮ್ಮನ್ನ ಅದೇ ಕಬ್ಬಿನಿಂದ ಜನ ನಿಮ್ಮನ್ನ ತಲೆ ಮೇಲೆ ಹೊಡಿತಾರೆ.
ಧಿಕ್ಕಾರ, ಧಿಕ್ಕಾರ.
ಹುಷಾರ್, ನೀವೇನ್ ತಿಳ್ಕೊಂಡಿರ್ಬೇಕು.
ಏನ್ ಉತ್ತರ ಕರ್ನಾಟಕ ಸಮಸ್ಯೆಗಳು ಇಲ್ವಾ?
ಏನ್ ಬೆಳಗಾವಿ ಜಿಲ್ಲೆಯವ್ರು ಭಾಳ ತಿಳ್ಕೊಂಡಿದ್ರ?
ಅದೇ ಕಬ್ಬು ಬೆಳೆಗಾರರು ಅದೇ ಕಬ್ಬಿನಿಂದ ನಿಮ್ಮನ್ನು ಹೊಡಿತಾರೆ.
ಅಧ್ಯಕ್ಷ, ಈ ಭಾಗದಲ್ಲಿ ಕಬ್ಬಿನ ರೈತರ ಸಮಸ್ಯೆ ಬಹಳ ದೊಡ್ಡ ಸಮಸ್ಯೆ ಐತೆ ಅಧ್ಯಕ್ಷ. ಈ ವರ್ಷ ಮಳೆ ಇಲ್ಲ ಅಧ್ಯಕ್ಷ, ಇವತ್ತು ಇಳುವರಿ ಕೂಡ ಕಮ್ಮಿ ಐತೆ ಅಧ್ಯಕ್ಷ.
ನನಗ್ ಗೊತ್ತು, ನೀ ಶಿವಮೊಗ್ಗದವ್ರು ಇವರೇ ಮಾಡೋರು.
ಇವ್ರಿಗೆಲ್ಲ ರೈತರ ವಿರೋಧಿಗಳು ಅಧ್ಯಕ್ಷ ಇವರೆಲ್ಲ.
ಶಿವಮೊಗ್ಗದವರು ಉತ್ತರ ಕರ್ನಾಟಕದ ವಿರೋಧಿಗಳು, ಶಿವಮೊಗ್ಗದವರು ಉತ್ತರ ಕರ್ನಾಟಕದ ವಿರೋಧಿಗಳು.
ಅಧ್ಯಕ್ಷ, ರೈತ ವಿರೋಧಿಗಳು ಇವ್ರೆಲ್ಲ, ರೈತರ ವಿರೋಧಿಗಳು.
ನೀವು ಯಾವಾಗಲೂ ಶಿವಮೊಗ್ಗದವರು ಉತ್ತರ ಕರ್ನಾಟಕಕ್ಕೆ ವಿರೋಧ
ಒಬ್ಬ ರೈತನ ಬಗ್ಗೆ ಮಾತಾಡಕ್ಕೆ ವಿರೋಧ ಮಾಡ್ತಾ ಇಲ್ಲ.
ಸವದಿ ಅವರೇ, ಸವದಿ ಅವರೇ,
ಮಾಡಿದಿರಿ, ಅನ್ಯಾಯ ಮಾಡಿದಿರಿ. ಈಗ ಮತ್ತೆ ಅನ್ಯಾಯ ಮಾಡಾಕ ನಿನ್ನ ಕಳ್ಸಿದಾರ
ಏ ಹೋದ್ರಿ ಎಲ್ಲಾರು.
ಸವದಿ ಅವರೇ, ಕಬ್ಬಿನ ಬಗ್ಗೆ ಮಾತಾಡಿ ಅಂತ ಹೇಳಿದ್ರೆ ನೀವು ಬೇರೆ ವಿಷಯ.
ಅವ್ರು ಬೇರೆ ಇದ್ದಾರೆ, ನಿನ್ನ ಮುಂದೆ ಮಾಡಿ ಕಳ್ಸಿದ್ದಾರೆ.
ಸವದಿ ಅವರೇ, ಕಬ್ಬಿನ ಬಗ್ಗೆ ಮಾತಾಡಿ.